ಇದು ಅತೀ ದೊಡ್ಡ ದಂಧೆಯಾಗಿ ಇಡೀ ದೇಶದಲ್ಲೇ ಇಷ್ಟು ದೊಡ್ಡ ಭ್ರಷ್ಟಾಚಾರ ಎಲ್ಲಿಯೂ ನಡೆದಿಲ್ಲ. ದೆಹಲಿಯಲ್ಲಿ ನಡೆದಂತಹ ಲಿಕ್ಕರ್ ಸ್ಕ್ಯಾಮ್ನ ಮೂರು ಪಟ್ಟು ಹಣ ವರ್ಗಾವಣೆ ಇಲ್ಲಿ ಆಗಿದೆ. ಮಾನ್ಯ ಸಿದ್ದರಾಮಯ್ಯನವರು ಅವರ ಗಮನಕ್ಕೆ ಇದಿಲ್ವಾ? ಆದರೆ ಎಲ್ಲದು ಇಂಚಿಂಚು ಇನ್ಫಾರ್ಮೇಶನ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದ್ರೂ ಕೂಡ ಅವರು ಈ ಸಚಿವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಲಿಲ್ಲ. ಹಾಗಾಗಿ ಇವತ್ತು ರಾಜ್ಯದ ಜನತೆ ಸಂಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಆರ್ ಬಿ ತಿಮ್ಮಾಪುರ್ ಅವರು ಕಮಿಷನ್ ತಗೊಳ್ತಾ ಇದ್ದಾರೆ, ಆ ಕಮಿಷನ್ನಲ್ಲಿ ಮುಖ್ಯಮಂತ್ರಿಗಳಿಗೆ ಎಷ್ಟು ಪಾಲು ಹೋಗ್ತಾ ಇದೆ ಅಂತ. ನಾನು ಈ ಸರ್ಕಾರವನ್ನ ಒತ್ತಾಯ ಮಾಡ್ತಾನೆ, ತಕ್ಷಣ ಸಚಿವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಇದರ ತನಿಖೆಯನ್ನ, ಉನ್ನತ ಮಟ್ಟದ ತನಿಖೆಯನ್ನ, ನಿಮ್ಮ ಎಸ್ ಐ ಟಿಯ ಮೇಲೆ ನನಗೆ ನಂಬಿಕೆ ಇಲ್ಲ. ಎಸ್ ಐ ಟಿ ಇದು ಭ್ರಷ್ಟರನ್ನ ರಕ್ಷಣೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರೇ ಕಟ್ಕೊಂಡಿರುವಂತಹ ಸಂಸ್ಥೆ, ಕ್ಲೀನ್ ಚಿಟ್ ಅನ್ನ ಕೊಡೋದಕ್ಕೆ ಇಟ್ಕೊಂಡಿರುವಂತಹ ಸಂಸ್ಥೆ. ಹಾಗಾಗಿ ನೀವು ಸಿ ಬಿ ಐ ಎನ್ಕ್ವೈರಿಗೆ ಒಪ್ಪಲ್ಲ. ನಾನು ಈ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಕೂಡಲೇ ಈ ಅಕ್ರಮ ಮತ್ತೆ ಈ ಹಗರಣವನ್ನ ತನಿಖೆ ಮಾಡಬೇಕು. ತಕ್ಷಣಕ್ಕೆ ಸಚಿವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಇಲ್ಲ ಅಂದ್ರೆ ಈ ರಾಜ್ಯದ ಜನ ಆರ್ ಬಿ ತಿಮ್ಮಾಪುರ್ ಮತ್ತೆ ಆರ್ ಬಿ ತಿಮ್ಮಾಪುರ್ ಅವರ ಕುಟುಂಬ ಮಾಡಿರುವಂತಹ ಈ ಭ್ರಷ್ಟಾಚಾರಕ್ಕೆ ಲೈಸೆನ್ಸ್ ಅನ್ನ ಕೊಟ್ಟಿರುವಂತಹವರೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಂತ ಹೇಳಿ ಈ ರಾಜ್ಯದ ಜನ ಮಾತನಾಡ್ತಾರೆ. ಆಗಬಾರದು. ತಕ್ಷಣಕ್ಕೆ ಸಚಿವರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾರೆ.